ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮ ಪಹತ ಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ಜಗದಂ ಹರಿಂ. ಕರೋತು ಮಮ ಕಲ್ಯಾಣಂ ಹರಿರ್ಹಯಮುಖಾಭಿತಃ ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಾಣ್ಯಂಬ ಚರಣೋ ಹೃದಿ ಸರ್ವದಾ ಮದ್ವಾಕ್ಯಸರಣಿ ಭೂಯಾತ್ ಶ್ರೀಮದಾಚಾರ್ಯ ಭಾವಕ ಸಮಾಶ್ರಯೇದ್ ಮಹಾ ಸಮಾಶ್ರಯೇದ್ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷೇಪೇ ಸರ್ವಭಾರಾಂಶ್ಚ ಗುರೋ ಶ್ರೀಪಾದಪಂಕಜೇ. Padma purana ದಲ್ಲಿ ಬಹಳಷ್ಟು ವಿಷಯಗಳನ್ನ ಇವತ್ತಿನ ಜೀವನಕ್ಕೆ ಬೇಕಾಗಿರುವಂತಹ ಬಹಳ ಅತ್ಯುತ್ತಮವಾಗಿರುವಂತಹ ಸಂದೇಶಗಳನ್ನ ನಮಗೆ ನೀಡ್ತಾ ಇದ್ದಾರೆ. ಶೌನಕರು ಸುತಾಚಾರ್ಯರನ್ನ ಕುರಿತು ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಬಹಳಷ್ಟು ಜನ ಇವತ್ತು ನಾವು ಲೋಕದಲ್ಲಿ ನೋಡ್ತಾ ಇದ್ದೀವಿ, ಸಂತಾನಹೀನತೆಯಿಂದ ಒದ್ದಾಡ್ತಾ ಇದ್ದಾರೆ. ಎಷ್ಟೋ ಜನಕ್ಕೆ ಸಂತಾನ ಇಲ್ಲ. ಹಾಗಾಗಿ ಯಾಕೆ ಸಂತಾನ ಇಲ್ದಾಗತ್ತೆ, ಅದಕ್ಕೇನಾದ್ರೂ ಆ ಹಿನ್ನೆಲೆ ಏನು ಅಂತ ಪ್ರಶ್ನೆಯನ್ನ ಮಾಡಿದ್ದಾರೆ. ಅದಕ್ಕೆ ಸುತಾಚಾರ್ಯರು ಹೇಳಿದ್ರು, ಈ ಪ್ರಶ್ನೆಯನ್ನ ನಾರದರು ಮಾಡಿದ್ದಾರೆ. ಪಿತಾಮಹ ಮಹಾಪ್ರಾಜ್ಞ ಸರ್ವತತ್ವಾರ್ಥ ಸಾಗರ, ವಿಶೇಷವಾಗಿ ಆ ಪಾರಂಗತನಾಗಿರುವಂತಹ ಹೇ ಬ್ರಹ್ಮದೇವ ತಂದೆಯನ್ನ ಕೇಳ್ತಾ ಇದ್ದಾರೆ. ಅಪುತ್ರೋ ವೈ ಭವೇನ್ ಮರ್ತ್ಯಃ, ಯಾಕೆ ಅಪುತ್ರರಾಗ್ತಾರೆ? ಸಂತತಿ ಇಲ್ದೇ ಇರೋ ಆ ರೀತಿ ಆಗ್ಲಿಕ್ಕೆ ಕಾರಣ ಏನು? ಕರ್ಮಣಾಕೇನ ಪದ್ಮಜ. ಪದ್ಮಜ ಅಂದ್ರೆ ಪದ್ಮದಲ್ಲಿ ಹುಟ್ಟಿರುವಂಥವ್ರು ಬ್ರಹ್ಮದೇವರು. ಭಗವಂತನ ನಾಭಿಕಮಲದಿಂದ ಬಂದಿರುವಂತಹ ಪದ್ಮದಲ್ಲಿ ಅವತಾರವನ್ನ ಮಾಡಿರುವಂತಹ ಬ್ರಹ್ಮದೇವರನ್ನ ನಾರದರು, ಬ್ರಹ್ಮದೇವರ ಮಾನಸ ಪುತ್ರರಾಗಿರುವಂತಹ ನಾರದರು ಪ್ರಶ್ನೆ ಮಾಡಿದ್ದಾರೆ. ವಂದ್ಯಾ ಸ್ತ್ರೀವಾ ಭವೇತ್ ಕೇನ, ಮಕ್ಕಳಲ್ಲಿ ಇಲ್ದೇ ಇರುವಂತಹ ಸ್ತ್ರೀ ಹಂಗಾಗ್ಲಿಕ್ಕೆ ಕಾರಣ ಏನು? ಯಾಕೆ ಮಕ್ಕ ಮಕ್ಕಳಾಗೋದಿಲ್ಲ? ಅದನ್ನ ದಯಮಾಡಿ ಹೇಳಬೇಕು. ಮಮಾಗ್ರತಃ, ನನ್ನ ಮುಂದೆ ವಿಸ್ತಾರವಾಗಿ ಹೇಳಬೇಕು. ಕಥಯಸ್ವ ಶೃಣುತೋ ವೈಮೇ ಸರ್ವ ಪ್ರಾಣಿ ಹಿತೇರತಃ, ಎಲ್ಲ ಪ್ರಾಣಿಗಳ ಹಿತಕ್ಕೋಸ್ಕರವಾಗಿ ನೀವು ದಯಮಾಡಿ ಹೇಳಬೇಕು, ಯಾಕೆ ಆಗ್ತಾ ಇಲ್ಲ? ದುಹಿತಾ ಜಾಯತೆ ಕೇನ ಕರ್ಮಣ ವಾ ನಪುಂಸಕಃ, ಯಾವ ಕರ್ಮದ ಫಲದಿಂದ ನಪುಂಸಕತ್ವ ಅಥವಾ ಮಕ್ಕಳಾಗದೇ ಇರುವಂಥದ್ದು ಹೀಗಾಗ್ಲಿಕ್ಕೆ ಕಾರಣ ಏನು? ಮೃತೋವತ್ಸ ಭವೇತ್ಕೇನ, ಮಕ್ಕಳಾಗದೇ ಇರೋದು ಒಂದ್ ರೀತಿಯಾದ್ರೆ ಕೆಲವರಿಗೆ ಮಕ್ಕಳು ಹುಟ್ಟುತ್ತಾವೆ, ಬೇಗ ಸತ್ತು ಹೋಗ್ತಾವೆ. ಹೀಗೆ ಪ್ರಾಣ ಹೋಗ್ಲಿಕ್ಕೆ, ಮೃತ ಆಗ್ಲಿಕ್ಕೆ ಕಾರಣ ಏನು? ಕೇನ ಪುಣ್ಯೇನ ಭೋ ಬ್ರಹ್ಮ ಪುನಃ ಪುತ್ರೋ ಭವೇತ್ವದ. ಮತ್ತು ಒಳ್ಳೆ ಸಂತಾನ ಆಗಬೇಕು ಅಂದ್ರೆ ಏನಾಗಬೇಕು? ಎರಡನ್ನೂ ಹೇಳಬಿಡ್ರಿ ಅಂತ ಬ್ರಹ್ಮದೇವರನ್ನ ಕುರಿತು ನಾರದರು ನಮ್ಮ ಪರವಾಗಿ ಇವತ್ತಿನ ಎಷ್ಟೋ ಜನ ಈ ಸಮಸ್ಯೆಯಿಂದ ಒದ್ದಾಡ್ತಾ ಇದ್ದಾರೆ, ಅದಕ್ಕೆ ಪರಿಹಾರ ಏನು, ಏನೇನ್ ಕಾರಣಗಳಿರ್ತಾವೆ ಅಂತ ವಿಸ್ತಾರವಾಗಿ ಬ್ರಹ್ಮದೇವರು ಉತ್ತರವನ್ನು ಕೊಡ್ತಾ ಇದ್ದಾರೆ. ಕಥಯಾಮಿ ಸಮಾಸೇನ ಸಾವಧಾನೇನ ತತ್ಶೃಣು. ಆಯ್ತಪ್ಪ, ನೀ ಪ್ರಶ್ನೆ ಕೇಳಿದ್ದೀಯಲ್ಲ, ವಿಸ್ತಾರವಾಗಿ ಹೇಳ್ತೀನಿ, ಸಮಾಧಾನದಿಂದ ಕೇಳು. ಕೇಳೋರು ಯಾವಾಗ್ಲೂ ಸಮಾಧಾನದಿಂದ ಕೇಳಬೇಕು, ಆಗ ಉತ್ತರವನ್ನು ಸಮಾಧಾನದಿಂದ ಕೊಡ್ಲಿಕ್ಕೆ ಸಾಧ್ಯ ಆಗತ್ತೆ. ಅಂದ್ರೆ ಭಕ್ತಿ ಶ್ರದ್ಧೆಯಿಂದ ಕೇಳಬೇಕು, ಅದನ್ನು ಹೇಳ್ತಾರೆ. ವೃತ್ತಾಂತಂ ಪೃಚ್ಛಸಿ ತ್ವಂ ವೈ ಶೃಣ್ವತಾಂ ವಿಸ್ಮಯಪ್ರದಂ. ನಾನೀಗ ಹೇಳಲಿಕ್ಕೆ ಹೊರಡ್ತೀನಲ್ಲ, ಅದನ್ನ ಕೇಳೋದ್ರಿಂದ ನಿಂಗೆ ಬಹಳ ಆಶ್ಚರ್ಯ ಆಗ್ತದೆ ಅಂದ್ರು ನಾರದರಿಗೆ ಬ್ರಹ್ಮದೇವರು. ಅಲ್ರಿ, ಆಶ್ಚರ್ಯ ಪಡುವಂಥದ್ದು ಏನಿದೆ? ಇವರು ಆಶ್ಚರ್ಯದಿಂದ ಕೇಳ್ತಾ ಇದ್ದಾರೆ. ಪೂರ್ವ ಜನ್ಮನಿ ಯೋ ಮರ್ತ್ಯೋ ವರ್ತನಂ ಬ್ರಾಹ್ಮಣಸ್ಯ ಚ ಹರೇದ್ವಾ ಹಾರಯೇ ತತ್ರ ಪುತ್ರಹೀನೋ ಭವೇತ್ ಕಿಲ. ಒಂದೊಂದು ಶ್ಲೋಕವನ್ನು ವಿಸ್ತಾರ ಮಾಡ್ಲಿಕ್ಕೆ ಹೋದ್ರೆ ಬಹಳ ವಿಸ್ತಾರವಾಗಿ ಹೇಳ್ತಾರೆ. ನೋಡಪ್ಪ, ಒಳ್ಳೆಯ ಜ್ಞಾನಿ ಬ್ರಾಹ್ಮಣ ಇರ್ತಾನೆ ಹಿಂದಿನ ಜನ್ಮದಲ್ಲಿ. ಇವತ್ ಯಾಕೆ ಮಕ್ಕಳಾಗ್ತಾ ಇಲ್ಲ ಅನ್ನೋದಕ್ಕೆ ಕಾರಣ ಹೇಳ್ತೀನಿ ಕೇಳು ಅಂದ್ರು. ಹಿಂದಿನ ಜನ್ಮದಲ್ಲಿ ಒಳ್ಳೆಯ ಬ್ರಾಹ್ಮಣ ಜ್ಞಾನಿ ಇರ್ತಾನೆ, ಅವನ ವಸ್ತುಗಳನ್ನೇನಾದ್ರೂ ಕದ್ದಿದ್ದೇ ಆದ್ರೆ ಅವನಿಗೆ ಈ ಜನ್ಮದಲ್ಲಿ ಸಂತಾನ ಆಗೋದಿಲ್ಲ. ಅಂದ್ರೆ ನೋಡಿ, ಯಾವುದೇ ಪದಾರ್ಥವನ್ನ ಬ್ರಾಹ್ಮಣನ ಜ್ಞಾನಿಯ ಆ ಪದಾರ್ಥಗಳನ್ನ ತೆಗೆದುಕೊಂಡ್ರೆ, ಕದ್ರೆ ಅವನಿಗೆ ಸಂತತಿ ಆಗೋದಿಲ್ಲ. ಇಹ ಜನ್ಮನಿಯೋ ಮರ್ತ್ಯಃ ಪುರಾಣ ಶ್ರವಣಂ ಹಿತ ಭೂಮಿಂ ಸಸಂಸ್ಯಾಂ ದಾನಂ ಚ ದದ್ಯಾತ್ ವೈ ಶ್ರವಣಾನ್ವಿತಃ. ಪೂರ್ವಜನ್ಮದಲ್ಲಿ ಬ್ರಾಹ್ಮಣನ ಸ್ವತ್ತನ್ನ ಅಪಹಾರ ಮಾಡಿದ್ರೆ ಅವನಿಗೆ ಆಗೋದಿಲ್ಲ. ಅದಕ್ಕೆ ನಾವೇನ್ ಮಾಡಬೇಕು? ಈ ಜನ್ಮದಲ್ಲಿ ಹಂಗೇನಾದ್ರೂ ಇದ್ರೆ ನಮಗ್ ಗೊತ್ತಿಲ್ಲಲ್ಲ, ಅದಕ್ಕೆ ನಾವೇನ್ ಮಾಡಬೇಕು? ಒಳ್ಳೆಯ ಜ್ಞಾನಿಯನ್ನ ಕರೆದು ಹರಿವಂಶ, ಭಾಗವತ, ಮಹಾಭಾರತ ಎಲ್ಲ ಪುರಾಣಗಳನ್ನ ಶ್ರವಣ ಮಾಡಿ ಒಳ್ಳೆಯ ಗೋವನ್ನ ಕರುಸಹಿತವಾಗಿ ಅವನಿಗೆ ದಾನವನ್ನಾಗಿ ಕೊಡಬೇಕು. ಸುವರ್ಣ ಪ್ರತಿಮೆಯನ್ನ ಅದನ್ನು ಹೇಳ್ತಾರೆ. ಧೇನುಂ ಬಹುಗುಣಾಂ ಹೇಮೀಂ ಬಹುದುಗ್ಧಾಂ ಸದಕ್ಷಿಣಾಂ, ಒಳ್ಳೆಯ ಹಾಲನ್ನ ಕೊಡುವಂತಹ ಆಕಳನ್ನ ಸುವರ್ಣ ಪ್ರತಿಮಾಂ ಚೈವ ತಸ್ಯ ಪುತ್ರೋ ಭವೇದ್ರುವಂ. ಯಾರು ಗೋದಾನ ಮಾಡಿರ್ತಾರ ನೋಡಿ, ಸುವರ್ಣವನ್ನ ದಾನ ಮಾಡಿರ್ತಾರೆ, ಅವರಿಗೆ ಒಳ್ಳೆಯ ಸಂತತಿಯಾಗತ್ತೆ ಬ್ರಹ್ಮದೇವರು ಹೇಳ್ತಾ ಇದ್ದಾರೆ.
ಪೂರ್ವಜನ್ಮನಿ ಯಾನಾರಿ ಫಲ ಪರಭಾ ಪಾಲ ಗಘಾತನಂ. ಇದು ಪುರುಷರದಾಯ್ತು, ಸ್ತ್ರೀದು ಹೇಳ್ತಾರೆ, ಪುರುಷ ಸ್ತ್ರೀ ಇಬ್ರಿಗೂ ಸೇರ್ಸ ಹೇಳ್ತಾರೆ. ಪೂರ್ವಜನ್ಮದಲ್ಲಿ ಯಾವ ಸ್ತ್ರೀ ಇದ್ದಾಳಲ್ಲ ಅವಳು ಕಪಟದಿಂದ ಮೋಸದಿಂದ ಕರೋತಿ ಕಪಟೇ ನೈವ ಬಾಲಹೀನ ಭವೇದ್ರುವಂ. ಸಂಹಾರ ಮಾಡಿದ್ರೆ, ಕೊಂದಿದ್ರೆ ಸ್ತ್ರೀಯಾಗಿರುವಂಥವಳು ಪೂರ್ವಜನ್ಮದಲ್ಲಿ, ಅದರ ಫಲದಿಂದ ಈ ಜನ್ಮದಲ್ಲಿ ಸಂತತಿ ಆಗೋದಿಲ್ಲ. ಸೌವರ್ಣ ಪ್ರತಿಮಾ ದಾನಂ ಯಾ ನಾರೀ ಶ್ರದ್ಧಯಾನ್ವಿತಃ ಕುರ್ಯಾತ್ಪಾನಂ ಬ್ರಾಹ್ಮಣಸ್ಯ ಭಕ್ತ್ಯಾ ವೈ ಚರಣೋದಕಂ. ಈ ಜನ್ಮದಲ್ಲಿ ಸುವರ್ಣ ಪ್ರತಿಮೆಯನ್ನ ಮಾಡಿ ಶ್ರದ್ಧೆಯಿಂದ ಪುರಾಣವನ್ನ ಕೇಳಿ, ಹರಿವಂಶವನ್ನ ಕೇಳಿ, ಮಹಾಭಾಗವತ ಮಹಾಭಾರತ ಎಲ್ಲ ಶಾಸ್ತ್ರಗಳನ್ನ ಕೇಳಿ ಆ ಸುವರ್ಣ ಪ್ರತಿಮೆಯನ್ನ ದಾನ ಮಾಡಬೇಕು. ಜೊತೆಗೊಂದು ಮಾತು ಹೇಳಿದ್ದಾರೆ ಇಲ್ಲಿ Padma purana ದಲ್ಲಿ, ಬಹಳ ಮಹತ್ವದ್ದೇನು ಅಂದ್ರೆ, ಬ್ರಾಹ್ಮಣಸ್ಯ ಭಕ್ತ್ಯ ವೈ ಚರಣೋದಕಂ, ಪಾದ ಪೂಜೆಯನ್ನ ಮಾಡಬೇಕಂತೆ. ಯಾಕೆ? ಬ್ರಾಹ್ಮಣನ ಪಾದದಲ್ಲಿ ಎಲ್ಲ ತೀರ್ಥಗಳ ಸನ್ನಿಧಾನ ಇದೆ, ಬ್ರಹ್ಮಾಂಡದಲ್ಲಿರುವಂತಹ ಎಲ್ಲ ತೀರ್ಥಗಳು ಅಲ್ಲಿ ಬಂದು ಕೂತಿರ್ತಾವೆ. ಹಾಗಾಗಿ ಅವನ ಪಾದ ಪೂಜೆಯನ್ನ ಮಾಡಿ ಅದನ್ನ ಸ್ವೀಕಾರ ಮಾಡೋದ್ರಿಂದ ಒಳ್ಳೆಯ ಸಂತತಿ ಆಗತ್ತೆ ಅಂತಾರೆ. ಪುರಾಣ ಶ್ರವಣೇ ಚೈವ ದದ್ಯಾದ್ವೈ ಬಹುದಕ್ಷಿಣ ಬಹುಪತ್ನ್ಯಾ ದೇವ ಜೀವವತ್ಸ ಭವೇನ್ನಾತ್ರ ಸಂಶಯ. ಎಷ್ಟೆಲ್ಲ ಹೇಳ್ತಾರೆ ನೋಡಿ. ಪುರಾಣ ಶ್ರವಣವನ್ನ ಮಾಡೋದಷ್ಟೇ ಅಲ್ಲ, ಭೋಜನವನ್ನ ಮಾಡಿಸಬೇಕಂತೆ, ದಕ್ಷಿಣೆಯನ್ನ ಕೊಡಬೇಕಂತೆ, ಕರು ಸಹಿತವಾಗಿ ಹಸುವನ್ನ ದಾನವನ್ನಾಗಿ ಮಾಡಬೇಕು. ಇದರಿಂದ ಏನಾಗತ್ತೆ? ಒಳ್ಳೆಯ ಸಂತತಿ ಆಗತ್ತೆ ಗೋದಾನವನ್ನ ಮಾಡೋದ್ರಿಂದ. ಇನ್ನು ನೀರಿನಲ್ಲಿ ಜೋರಾಗಿ ಪ್ರವಾಹ ಬಂದಿರತ್ತೆ. ಬಂದಿರುವಂತಹ ಸಂದರ್ಭದಲ್ಲಿ ಯಾರೋ ವ್ಯಕ್ತಿಗಳಾಗಿರ್ಬೋದು ಅಥವಾ ಮಗು ಆಗಿರಬಹುದು, ಸ್ತ್ರೀ ಆಗಿರಬಹುದು, ಮುಳುಗುತ್ತಿರುವಂತಹ ಸಂದರ್ಭದಲ್ಲಿ ಎತ್ತಲಿಲ್ಲ ಅಂದ್ರೆ ಅವನೇನಾಗ್ತಾನೆ? ಈ ಜನ್ಮದಲ್ಲಿ ಪುತ್ರಹೀನನಾಗ್ತಾನೆ. ಎಷ್ಟೆಲ್ಲಾ ಕಾರಣ ನೋಡಿ, ಗೊತ್ತೇ ಆಗೋದಿಲ್ಲ ನಮಗೆ. ಜಲೇ ನಿಮಗ್ನಂ ಬಾಲಂಬ್ಯೋ ದೃಷ್ಟ್ವಾ ಯಾನ ಸಮುದ್ಧರೇ. ನಿಮ್ ಕಣ್ಣೆದುರಿಗೆ ತೇಲ್ಕೊಂಡು ಹೋಗ್ತಾ ಇರ್ತಾನೆ, ಮುಳುಗ್ತಾ ಇರ್ತಾನೆ. ತೇಲಿ ಮುಂದೆ ಹೋದ್ರೆ ದಡ ಸೇರಿದ್ರೆ ಬಹಳ ಅನುಕೂಲ. ಮುಳುಗ್ತಾ ಇರುವಂತಹ ಮಗುವನ್ನ ನೀವು ಎತ್ತಲಿಲ್ಲ ಅಂದ್ರೆ ಈ ಜನ್ಮದಲ್ಲಿ ನಿಮಗೆ ಸಂತತಿ ಆಗೋದಿಲ್ಲ. ಇನ್ನು ಮುಂದೆ ಹೇಳ್ತಾರೆ, ಆ ವೃಷಭಂ ಚೈವ ಕುಷ್ಮಾಂಡಂ, ಒಳ್ಳೆಯ ಸಂತತಿಯಾಗಬೇಕು ಅಂದ್ರೆ ಈ ದಾನಗಳನ್ನು ಕೊಡಬೇಕಂತ. ವೃಷಭ ಎತ್ತನ್ನ ಕೊಡಬೇಕು ದಾನವನ್ನ.
ಆಮೇಲೆ ಪುಷ್ಪಾಂಡಂ, ಕುಂಬಳಕಾಯಿಯನ್ನ ದಾನ ಕೊಡಬೇಕು, ಬಹಳ ವಿಶೇಷ ಅಂತ ಹೇಳಿ. ಸುಸುವರ್ಣಂ ಸವತ್ರ ವಸ್ತ್ರಕಂ, ಬಂಗಾರವನ್ನ ವಸ್ತ್ರವನ್ನ ದದ್ಯಾದ್ದಾನಂ ಬ್ರಾಹ್ಮಣಸ್ಯ ಕುರ್ಯಾದ್ ಬಲ ವ್ರತಂ ತಥಾ. ಎಷ್ಟೆಲ್ಲ ಹೇಳಿದ್ದಾರೆ ನೋಡಿ. ಅಂದ್ರೆ ಒಳ್ಳೆಯ ಸಂತತಿ ಆಗಬೇಕು ಅಂದ್ರೆ ಎತ್ತನ್ನ, ಕುಂಬಳಕಾಯಿಯನ್ನ, ವಸ್ತ್ರವನ್ನ, ದಕ್ಷಿಣೆಯನ್ನ ಬ್ರಾಹ್ಮಣನಿಗೆ, ಒಳ್ಳೆಯ ಜ್ಞಾನಿಗೆ ದಾನವನ್ನಾಗಿ ಮಾಡಬೇಕು. ಸದಾಚಾರಿಗೆ ಕೊಡೋದ್ರಿಂದ ಅನಂತವಾದ ಫಲ ಬರ್ತಾ ಇದೆ. ದಾನಂ ಧ್ರುವಂ ಪರತಿ ಪಾತ್ರ ಗುಣಾನುಕೂಲ್ಯ. ಎಷ್ಟು ಅವನು ಆಚರಣೆ ಮಾಡ್ತಾನೋ ಅಷ್ಟು ನಿಮಗೆ ಅದರಿಂದ ಫಲ ಬರ್ತಾ ಇದೆ. ಇನ್ನು ಗೌರೀಂ ಕನ್ಯಾಂ ತಥಾ ಕುರ್ಯಾತ್, ಒಂದೊಂದು ಮಾತುಗಳು ನಾವು ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು, ಅಷ್ಟು ಮಹತ್ವದ್ದು ಹೇಳ್ತಾರೆ. ಗೌರೀಂ ಕನ್ಯಾಂ ತಥಾ ಕುರ್ಯಾತ್ ಪುರಾಣ ಶ್ರವಣಂ ಹಿ ಯಃ ಪುತ್ರೋ ವೈ ಜಾಯತೆ ತಸ್ಯ ಸರ್ವಪಾತಕ ನಾಶನಂ. ಗೌರೀಂ, ಒಳ್ಳೆಯ ಹದಿನೆಂಟು ವರ್ಷದ ಕನ್ಯೆಯನ್ನ ಶಾಸ್ತ್ರೋಕ್ತ ವಿಧಾನದಿಂದ ಒಳ್ಳೆಯ ಸದಾಚಾರಿಗೆ ಮದುವೆಯನ್ನ ಮಾಡಿಕೊಡಬೇಕು, ದಾನವನ್ನಾಗಿ, ಕನ್ಯಾದಾನವನ್ನ ಮಾಡಬೇಕಂತೆ. ಅದರಿಂದ ಒಳ್ಳೆಯ ಸಂತತಿ ಆಗ್ತದಂತೆ. ಈಗ ಆಗ ಹೋಗ್ಬಿಟ್ಟಿದೆ, ಈ ಕತೆ ಹೇಳ್ತಾ ಇದ್ದೀರಿ ಪುರಾಣವನ್ನ, ನಾವೇನ್ ಮಾಡೋಣ ಅಂತ ಅಂದ್ರೆ, ಈಗ ಯಾರ್ದು ನಡೀತಾ ಇರ್ತದಲ್ಲ, ಇನ್ನೂ ಆಗದೆ ಇರೋರು ಬೇಕಾದಷ್ಟು ಜನ ಇದ್ದಾರೆ. ಅವರು ನಡೆಯುವಂತ ಸಂದರ್ಭದಲ್ಲಿ ಹೋಗಿ ನಿಮ್ಮ ಕೈಲಾದಷ್ಟು ಆ ಸಹಾಯವನ್ನ ಮಾಡೋದ್ರಿಂದ ಆ ಪುಣ್ಯ ಬರ್ತಾ ಇದೆ. ಅದಕ್ಕೆ ಹೇಳ್ತಾರೆ ಪುತ್ರೋ ವೈ ಜಾಯತೆ ತಸ್ಯ ಸರ್ವಪಾತಕ ನಾಶನಂ. ಎಷ್ಟೋ ವಿವಾಹ ಕಲ್ಯಾಣಗಳು ನಡೀತಾ ಇರ್ತಾವೆ, ಹೋಗಿ ಅವ್ರಿಗೆ ಬೇಕಾಗಿರುವಂತಹ ಪದಾರ್ಥಗಳನ್ನ ಕೊಡಿಸೋದ್ರಿಂದ, ಆ ಪದಾರ್ಥಗಳನ್ನ ಅವರಿಗೆ ದಾನ ಮಾಡೋದ್ರಿಂದ, ನೀವು ಅದರಲ್ಲಿ ಭಾಗವಹಿಸಿ ಕೆಲಸ ಮಾಡೋದ್ರಿಂದ ಒಳ್ಳೆಯ ಸಂತತಿ ಆಗ್ತಾ ಇದೆ. ಪೂರ್ವಜನ್ಮನಿ ಯೋ ಮರ್ತ್ಯ ನಿರಾಶಂಚ ಅತಿಥಿಂದ್ವಿಜ. ಮನೆ ಕರೆದಿರ್ತಾರ ಪಾಪ ಯಾರನ್ನೋ ಜ್ಞಾನಿಗಳನ್ನ, ಅತಿಥಿಗಳು ಬಂದಿರ್ತಾರೆ, ಅವರನ್ನ ಬರೇ ಕೈಯಿಂದ, ಖಾಲಿ ಕೈಲಿಂದ ಅವರನ್ನ ಮನೆಯಿಂದ ಕಳಿಸೋದು ಅಥವಾ ನಿರಾಶೆ ಮಾಡೋದು, ಕೊಡ್ತೀನಿ ಅಂತ ಹೇಳಿ ಕರೆದು ಅವರಿಗೆ ನಿರಾಶೆ ಮಾಡಿ ಕಳಿಸುವಂಥದ್ದು. ಅಂಥವ್ರು ಯಾರಿದ್ದಾರೋ ಅವರಿಗೂ ಮಕ್ಕಳಾಗೋದಿಲ್ಲ. ಕುರ್ಯಾತ್ ಕ್ರೋಧೇನ ದಂಡಂಚ. ಇನ್ ಕೆಲವ್ರು ಏನ್ ಮಾಡ್ತಾರೆ, ಸಿಟ್ಟು ಮಾಡ್ಕೊಳ್ತಾರೆ, ಕೋಪ ಮಾಡ್ತಾರೆ, ಅವಾಚ್ಯ ಶಬ್ದಗಳಿಂದ ಬೈತಾರೆ. ಏ ಇವತ್ತ್ಯಾಕೆ ಬಂದಿದ್ದೀರಿ ಅಂತಂತಾರೆ. ಹಂಗೇನಾದ್ರೂ ಬೈದ್ರೆ ಆ ಚ ಪುತ್ರಹೀನೋ ಭವೇದ್ರವ, ಅವರಿಗೂ ಸಂತತಿ ಆಗೋದಿಲ್ಲಪ್ಪ. ಇನ್ನು ಬ್ರಾಹ್ಮಣಂಚ ಅತಿಥಿಂ ಚೈವ ಕುರ್ಯಾತ್ ಭಕ್ತ್ಯಾ ಪ್ರಪೂಜನಂ ಅನ್ನದಾನಂ ಜಲಂ ಚೈವ ತಥಾವಾ ದೇವಾಲಯಂ ಶುಭಂ. ಒಳ್ಳೆಯ ಜ್ಞಾನಿಗೆ, ಬ್ರಾಹ್ಮಣನಿಗೆ ಭೋಜನವನ್ನ ಮಾಡಿಸಬೇಕು. ಅತಿಥಿಗಳಿಗೆ, ಅವನು ಯಾರು ಬೇಕಾದ್ರೂ ಆಗಿರ್ಬೋದು, ತಿಥಿ ಗೊತ್ತಿಲ್ಲದೆ ಬಂದಿರ್ತಾನೆ, ಇದ್ದಕ್ಕಿದ್ದ ಹಾಗೆ ಬಂದಿರ್ತಾರೆ. ಆ ಬಂದಿರುವಂಥವರಿಗೆ ಊಟವನ್ನ ಹಾಕಬೇಕು, ಅನ್ನವನ್ನ ಹಾಕಬೇಕು. ಯಾಕೆಂದ್ರೆ ಭಗವಂತ ಯಾವ ರೂಪದಲ್ಲಿ ಯಾವಾಗ ಬರ್ತಾನೋ ಎಲ್ಲಿ ಬರ್ತಾನೋ ಗೊತ್ತಿಲ್ಲ. ಜ್ಞಾನಿಗಳ ರೂಪದಲ್ಲಿ ಬಂದಿರ್ತಾನೆ, ಅತಿಥಿಗಳ ರೂಪದಲ್ಲಿ ಬಂದಿರ್ತಾನೆ. ಅವರಿಗೆ ಬೇಕಾದ ಪದಾರ್ಥಗಳನ್ನ ಮಾಡಿ ಹಾಕಬೇಕು. ಆಮೇಲೆ ಅನ್ನದಾನವನ್ನ ಮಾಡಬೇಕು, ಎಲ್ಲರಿಗೂ ಅನ್ನದಾನ ಮಾಡಬೇಕು, ನೀರು ದಾನ ಮಾಡಬೇಕು. ಬಹಳ ಮಹತ್ವದ್ದು ಹೇಳ್ತಾರೆ, ಅನ್ನದಾನಂ ಜಲಂ ಚೈವ. ಆಮೇಲೆ ದೇವಾಲಯಗಳನ್ನ ನಿರ್ಮಾಣ ಮಾಡಬೇಕು. ಎಷ್ಟೆಲ್ಲ ಹೇಳಿದ್ದಾರೆ ನೋಡಿ. ಅಂಥವರಿಗೆ ಪೂರ್ವಜನ್ಮನಿ ಯಾನಾರಿ, ಯಾರ ಮಾಡಿದ್ರೆ ಆ ನಾರಿಗೆ ಒಳ್ಳೆಯ ಸಂತತಿ ಆಗತ್ತೆ ಈ ಜನ್ಮದಲ್ಲಿ. ಇನ್ನು ಪೂರ್ವಜನ್ಮನಿ ಯಾನಾರಿ ಭ್ರೂಣಹತ್ಯಾಂ ಚ ಯೋ ನರಃ ಕುರ್ಯಾತ್ ಸಾ ಮೃತ ವತ್ಸ ಸ ಮೃತವತ್ಸೋ ಭವೇ ಧ್ರುವಂ. ಭ್ರೂಣ ಹತ್ಯೆಯನ್ನ ಯಾರು ಮಾಡಿರ್ತಾಳೋ ಸ್ತ್ರೀ ಹಿಂದಿನ ಜನ್ಮದಲ್ಲಿ, ಅವಳಿಗೆ ಈ ಜನ್ಮದಲ್ಲಿ ಗರ್ಭಪಾತ ಆಗಿ ಹೋಗ್ತದೆ, ಮಕ್ಕಳು ಸತ್ತು ಹೋಗ್ತಾವೆ. ಅದಕ್ಕೆ ಎಚ್ಚರ. ಯಾನಾರಿ ಸ್ವಾಮಿ ಸಹಿತೋ ಕುರ್ಯಾಶ್ಚ ಹರಿವಾಸರಂ ಸುಪುತ್ರ ಪತ್ರು ಸುಭಗ ಭವೇತ್ ಸಾ ಪ್ರತಿಜನ್ಮನಿ. ಏಕಾದಶಿ, ಹರಿವಾಸರ ಅಂದ್ರೆ ಏಕಾದಶಿ. ಏಕಾದಶಿಯನ್ನ ಪತಿಯ ಸಹಿತವಾಗಿ, ಒಂದೊಂದೇ ಶಬ್ದವನ್ನು ನೋಡೋಣ. ಯಾನಾರಿ ಸ್ವಾಮಿ ಸಹಿತ ಕುರ್ಯಾಶ್ಚ ಹರಿವಾಸರಂ ಸುಪುತ್ರ ಭರ್ತೃ ಸುಭಗ. ಎಷ್ಟೆಲ್ಲ ಹೇಳಿದ್ದಾರೆ ನೋಡಿ. ಒಳ್ಳೆಯ ಶುದ್ಧವಾದ ಮನಸ್ಸಿನಿಂದ ಏಕಾದಶಿ ವ್ರತವನ್ನ ಯಾರು ಆಚರಣೆ ಮಾಡ್ತಾರೋ, ಅಂಡರ್ಲೈನ್ ಮಾಡ್ಕೊಳ್ಬೇಕು ಈ ಶಬ್ದವನ್ನ, Padma purana ಹೇಳ್ತಾ ಇರುವಂತದ್ದು. ಏಕಾದಶಿ ವ್ರತವನ್ನ ಯಾರು ಮಾಡ್ತಾರೋ ಅವರಿಗೆ ಒಳ್ಳೆಯ ಸುಪುತ್ರ ಪ್ರಾಪ್ತಿ ಆಗ್ತಾ ಇದೆ. ಅಷ್ಟೇ ಅಲ್ಲ, ಭರ್ತೃ ಸುಭಗ, ಒಳ್ಳೆಯ ಗಂಡ ಸಿಗ್ತಾನಂತೆ. ಭರ್ತೃ ಅಂದ್ರೆ ಗಂಡ, ಭನ್ ಗಂಡ ಅವನಿಗೆ ಪತಿ ಪ್ರತಿ ಜನ್ಮದಲ್ಲೂ ಸಿಗ್ತಾ ಇದ್ದಾರೆ, ಒಂದೇ ಜನ್ಮ ಅಲ್ಲ. ಭವೇತ್ಸ ಪ್ರತಿ ಜನ್ಮನಿ ಅಂದ್ರೆ ನೋಡಿ, ಒಂದು ಏಕಾದಶಿ ಮಾಡೋದ್ರಿಂದ ಒಳ್ಳೆಯ ಭಗವಂತನ ಅನುಗ್ರಹ ಆಗತ್ತೆ, ಜೊತೆಗೆ ಒಳ್ಳೆಯ ಸಂತತಿ, ಒಳ್ಳೆಯ ಪತಿ ಸಿಗ್ತಾ ಇದ್ದಾನೆ. Padma purana ಹೇಳ್ತಾ ಇದೆ. ಹಾಗಾಗಿ ಏಕಾದಶಿಯನ್ನು ಬಿಡೋ ಹಾಗಿಲ್ಲ, ಕಡ್ಡಾಯವಾಗಿ ಉಪವಾಸವನ್ನ ಆಚರಣೆ ಮಾಡಬೇಕು, ಅದರಿಂದ ಒಳ್ಳೆ ಸಂತತಿ ಆಗತ್ತೆ. ಇನ್ನು ಯೋ ನರೋ ಗೋದಮಂ ಕುರ್ಯಾತ್ ಶೂದ್ರ ಕುರ್ಯಾತ್ ವಿಮೋಹಿತ, ಗೋವನ್ನ ಹಿಂಸೆ ಮಾಡುವಂಥವನು, ಆಮೇಲೆ ಬ್ರಾಹ್ಮಣನನ್ನ, ಆಮೇಲೆ ಯಾವುದೇ ವ್ಯಕ್ತಿಯನ್ನಾಗಿರಬಹುದು, ಅವನನ್ನ ಹಿಂಸೆ ಮಾಡ್ತಾನೋ, ಸ್ತ್ರೀಯನ್ನ ಹಿಂಸೆ ಮಾಡ್ತಾನೋ, ಅವರಿಗೂ ಸಂತತಿ ಆಗೋದಿಲ್ಲ. ಬ್ರಾಹ್ಮಣೇನಿ ಹರಣಂ ವಾಪಿ ಕರ್ಮಣ ವಾ ನಪುಂಸಕಃ, ನಪುಂಸಕನಾಗ್ತಾನಂತೆ, ಸಂತತಿ ಆಗೋದೇ ಇಲ್ಲ ಅವನಿಗೆ. ಇದಂತು ರಚನಂ ಕುರ್ಯಾತ್ ಪಶ್ಚಾತ್ ಪುಣ್ಯಂ ಕರೋತಿ ಯಃ ಇಹ ಪುಣ್ಯ ಪ್ರಭಾವೇನ ದುಹಿತಾ ಜಾಯತೆ ದ್ವಿಜಾ.
ಮೊದಲು ಮಾಡೋದು ಮಾಡ್ಬಿಡ್ತಾನೆ, ಆಮೇಲೆ ಪಶ್ಚಾತ್ತಾಪ, ಪಶ್ಚಾತ್ ನಂತರ ತಾಪ, ದುಃಖ ಪಡ್ತಾನೆ, ಅಯ್ಯೋ ಮಾಡಬಾರದಾಗಿತ್ತು ಅಂತ. ಆ ಪ್ರಭಾವ ಮಾಡಿದ್ರು ಸಂತೋಷದಿಂದ, ಇಲ್ಲ ನಾ ತಪ್ಪ. ಕೆಲವರು ತಪ್ಪು ಮಾಡ್ತಾರೆ, ಅದನ್ನು ಮತ್ತೆ ಸಾಧಿಸ್ತಾರೆ, ಅಂಥವ್ರು ಎಲ್ಲ ಕಡೆ ಸಿಗ್ತಾ ಇದ್ದಾರೆ. ಈ ರೀತಿ ಪಶ್ಚಾತ್ ನಂತರ ತಾಪ ಮಾಡುವಂಥವ್ರು ಬಹಳ ಅಪರೂಪ. ಹಾಗೇನಾದ್ರೂ ಮಾಡಿದ್ರೆ ಅದಕ್ಕೂ ಫಲ ಇದೆ ಅಂತಾರೆ. ಆ ಪಶ್ಚಾತ್ತಾಪದಿಂದ, ಪುಣ್ಯ ಪ್ರಭಾವದಿಂದ ಹೆಣ್ಣು ಸಂತತಿ ದುಹಿತಾ ಜಾಯತೆ ದ್ವಿಜ, ಒಳ್ಳೆಯ ಹೆಣ್ಣು ಸಂತತಿ ಆಗ್ತಾ ಇದೆ. ಇನ್ನು ತ್ರೇತಾಯುಗದಲ್ಲಿ ಶ್ರೀಧರ ಅನ್ನುವಂಥ ಒಬ್ಬ ರಾಜ ಇದ್ದ. ಅವನಿಗೆ ಹೇಮಾ ಮತ್ತು ಪ್ರಭಾವತಿ ಅನ್ನುವಂಥ ಇಬ್ರು ಹೆಂಡತಿಯರು, ಅವರಿಗೆ ಮಕ್ಕಳಿರ್ಲಿಲ್ಲ. ಒಂದಿನ ಒಳ್ಳೆಯ ಸಕಲ ಶಾಸ್ತ್ರವನ್ನ ಬಲ್ಲುವಂತಹ ಒಬ್ಬ ಜ್ಞಾನಿ ಆಗಮಿಸಿದ್ದಾರೆ. ನನಗೆ ಸಂತತಿ ಆಗೇ ಇಲ್ಲ, ಯಾಕಾಗಿಲ್ಲ ನನ್ಗೆ ಗೊತ್ತಿಲ್ಲ, ದಯವಿಟ್ಟು ಹೇಳಿ ಅಂತ ಪ್ರಶ್ನೆ ಮಾಡ್ದ. ಆಗ ಆ ಬಂದಿರುವಂತಹ ಜ್ಞಾನಿಗಳನ್ನ ಬಂಗಾರದ ಆಸನದಲ್ಲಿ ಕೂಡಿಸಿದ. ಕೂಡಿಸಿ ಪ್ರಶ್ನೆಯನ್ನ ಮಾಡ್ತಾ ಇದ್ದಾನೆ. ಪಾದವನ್ನ ತೊಳೆದ್ರು, ಅರ್ಘ್ಯ ಪಾದ್ಯ ಎಲ್ಲ ಮಾಡಿದ್ರು. ಅದನ್ನೆಲ್ಲ ವಿಸ್ತಾರವಾಗಿ ಶ್ಲೋಕದಲ್ಲಿ ಹೇಳ್ತಾರೆ. ಆ ರಾಜಾರಾಜ್ಞಿ ತಸ್ಯ ಪಾದೋ ಧೌತಂ ಕೃತ್ವಾತು ಹರ್ಷಿತೌ. ಸಂತೋಷದಿಂದ ಮಾತಾಡಿಸಿದ್ದಾರೆ ಆ ಜ್ಞಾನಿಗಳನ್ನ. ಸ್ವಾಮಿ, ನಮಗೆ ಮಕ್ಕಳಾಗಿಲ್ಲ, ದಯಮಾಡಿ ಹೇಳಬೇಕು. ಆಗ ಹೇಳ್ತಾ ಇದ್ದಾರೆ, ನೋಡಪ್ಪ, ನೀನು ಅಪುತ್ರನಾಗ್ಲಿಕ್ಕೆ ಕಾರಣ ಏನು ಅಂತ ಕೇಳ್ತಾ ಇದ್ದೀಯ, ಅದಕ್ಕೆ ಉತ್ತರನೇ ಹೇಳ್ತೀನಿ ಕೇಳು. ನಿನ್ನ ಹೆಂಡತಿಗೂ ಆ ಪಾಪದ ಫಲ ಇದೆ, ನಿನಗೂ ಆ ಪಾಪದ ಫಲ ಇದೆ. ಹಾಗಾಗಿ ಇಬ್ರು ಸೇರಿದ್ದೀರಿ, ಗಂಡ ಹೆಂಡತಿ ಒಂದೇ ಕಡೆ ಸೇರಿದ್ದೀರಿ. ನೀವು ಪೂರ್ವಜನ್ಮದಲ್ಲಿ ವರತನು ಅನ್ನುವಂತಹ ಹೆಸರಿನಿಂದ ಪ್ರಸಿದ್ಧನಾಗಿದ್ದಿ. ನಿನ್ನ ಹೆಂಡತಿ ಇದ್ದಾಳಲ್ಲ, ಅವಳು ಶಂಕರಿ ಅನ್ನೋ ಹೆಸರಿನಿಂದ ಪ್ರಸಿದ್ಧಳಾಗಿದ್ದು. ನೀವಿಬ್ರು ದಾರಿಯಲ್ಲಿ ಹೋಗುವಂತಹ ಸಂದರ್ಭದಲ್ಲಿ ಒಂದು ಮಗು ನೀರಿನಲ್ಲಿ ಮುಳುಗ್ತಾ ಇತ್ತು. ನೀವು ನಿಮ್ಮ ಮಗು ಅಲ್ಲಲ್ಲ, ಯಾರ ಮಗು ಆದ್ರೇನು, ನಮ್ಗೇನ್ ಸಂಬಂಧ? ಇವತ್ ನಮ್ ಜನ ಇರೋದೇ ಹಾಗೆ, ನಮ್ ಮಕ್ಕಳು, ನಮ್ ಸಂಸಾರ, ನಮ್ ಕುಟುಂಬ ಅಂದ್ರೆ ಭಾರಿ ಉತ್ಸಾಹ, ಬೇರೆಯವರಾದ್ರೆ ಏನ್ ನಮ್ಗೇನ್ ಸಂಬಂಧ ಅನ್ನೋ ಭಾವನೆಯಲ್ಲಿ ನೀವಿಬ್ರೇನ್ ಮಾಡಿದ್ದೀರಿ? ಏಕದಾ ಪತಿಯಾತೋ ಚ ನೀಚ ಪುತ್ರಾಂ ಜಲೇಪಿ ಚ ಮಗ್ಧಂ ದೃಷ್ಟ್ವಾ ಹೇಲಯಾ ಚ ಗತೋ ಚ ಪಾಂಚತಾ ಪಂಚತಾಂಗತಃ. ಒಂದು ಮಗು ಮುಳುಗಿ ಮುಳುಗಿ ಹೇಳ್ತಾ ಇದೆ ನೀರಿನಲ್ಲಿ. ನೀವು ಅದನ್ನ ಬದುಕಿಸ್ಬೇಕಾಗಿತ್ತು, ನೀವು ಬದುಕಿಸ್ಲೇ ಇಲ್ಲ, ಹಂಗೆ ಮುಂದೆ ಹೋದ್ರಿ, ನೋಡಿದ್ರು ನೋಡ್ಲಾರ್ದಂಗೆ ಹಂಗೆ ಹೋಗಿದ್ದೀರಿ. ಹಾಗಾಗಿ ನಿಮಗೆ ಈ ಜನ್ಮದಲ್ಲಿ ಸಂತತಿ ಆಗ್ತಾ ಇಲ್ಲ. ಆ ದೋಷ ನಿಮಗೆ ಹತ್ಕೊಂಡಿದೆ, ಆ ಪಾಪ ಬಂದಿದೆ ನಿಮಗೆ.
ಅಲ್ಲ, ಮತ್ತೆ ಅದು ನಮ್ಗೆ ಗೊತ್ತಿರ್ಲಿಲ್ಲ, ಈಗ ಮಾಡ್ಬಿಟ್ಟಿದ್ದೀವಿ, ದಯಮಾಡಿ ಅದಕ್ಕೇನಾದ್ರೂ ಪರಿಹಾರ ಹೇಳಿ, ನಾವೀಗ ಮಾಡ್ಬಿಟ್ಟಿದ್ದೀವಿ, ನಮ್ಗೆ ಗೊತ್ತಿಲ್ಲಲ್ಲ. ಇದಾನೀಂ ಕೇನ ಪುಣ್ಯೇನ ಸುತೋ ವೈ ಜಾಯತೆ ಪ್ರಭೋ ಅಪುತ್ರಸ್ಯ ಮನುಷ್ಯಾಣಾಂ ಜೀವನಂ ಹಿ ನಿರರ್ಥಕಂ. ಮಕ್ಕಳಿಲ್ಲ ಅಂದ್ರೆ ಅವ್ರ ಜೀವನನೇ ನಿರರ್ಥಕ. ಎಷ್ಟು ಕರುಣೆಯಿಂದ ಕೇಳ್ತಾನೆ ನೋಡಿ ಜ್ಞಾನಿಗಳನ್ನ. ದೊಡ್ಡವರ ಹತ್ರ ಹೋಗಿ ವಿನಯದಿಂದ ಕೇಳಬೇಕು. ಆ ಕೃಷ್ಣ ಹೇಳ್ತಾನೆ ಗೀತೆಯಲ್ಲಿ, ತದ್ವಿದ್ಯ ಪ್ರಣಿಪಾತೇನ ಪರಿಪ್ರಶ್ನೇನ ಸೇವೆಯ ಉಪದೇಕ್ಷಂತಿತೇ ಜ್ಞಾನಂ ಜ್ಞಾನಿನ ತತ್ವದರ್ಶಿನಃ. ದಯಮಾಡಿ ಹೇಳಿ ಸಂತತಿ ಆಗ್ಲಿಕ್ಕೆ ಏನ್ ಮಾಡಬೇಕು? ಅದಕ್ಕೆ ಅವ್ರು ಹೇಳಿದ್ರು, ಸವಸ್ತ್ರಂ ಚೈವ ಕೂಷ್ಮಾಂಡಂ ವೃಷಭಂ ಸ ಸುವರ್ಣಕಂ ದೇಹಿದಾನಂ ಬ್ರಾಹ್ಮಣಸ್ಯ ಕುರು ಬಾಲೌ ವ್ರತಂ ತಥಾ. ನೋಡಪ್ಪ, ಸಂತತಿ ಆಗಬೇಕಾ ಹೇಳ್ ಕೇಳು, ನಾ ಹೇಳ್ತೀನಿ ಕೇಳು, ಅದನ್ನ ದಾನ ಮಾಡು. ಏನ್ ಮಾಡಬೇಕು? ಕುಂಬಳಕಾಯಿಯನ್ನ, ಚಿನ್ನದ ಚಿನ್ನವನ್ನ ಕುಂಬಳಕಾಯಿ ಮೇಲೆ ಇಡಬೇಕು. ಒಂದು ಎತ್ತು ತಗೋಬೇಕು. ಆ ಎತ್ತನ್ನ ಖರೀದಿ ಮಾಡಿ ಬ್ರಾಹ್ಮಣನಿಗೆ ವಿಷ್ಣು ಪದಾರ್ಥಗಳನ್ನ ವಸ್ತ್ರ ಸಹಿತವಾಗಿ ದಾನವನ್ನಾಗಿ ಮಾಡಬೇಕು. ಅದೇ ಅಷ್ಟೇ ಅಲ್ಲದೆ ಗೌರೀಂ ಕನ್ಯಾಂ ತಥಾ ದೇಹಿ, ಒಳ್ಳೆಯ ಸ್ಫುರದ್ರೂಪಿಯಾಗಿರುವಂತಹ ಕನ್ಯೆಯನ್ನ ದಾನ ಕೊಡಬೇಕು, ಕನ್ಯಾ ದಾನ ಮಾಡಬೇಕು ಜ್ಞಾನಿಗೆ. ಪುತ್ರೋ ವೈಜಾಯತೆ ತತ್ರ ಸರ್ವಪಾತಕ ನಾಶನಂ, ಎಲ್ಲಾ ಪಾಪಗಳು ಪರಿಹಾರ ಆಗ್ತಾ ಇದ್ದಾವೆ. ಕನ್ಯಾದಾನ ಮಾಡೋರು ಬೇಕಾದಷ್ಟು ಜನ ಇರ್ತಾರೆ. ಆ ಕನ್ಯಾದಾನ ನಡೆಯೋ ಸಂದರ್ಭದಲ್ಲಿ ನಿಮಗೆ ಮಕ್ಕಳಿದ್ರೆ ಬಹಳ ಸಂತೋಷ. ಚಿಕ್ಕಪ್ಪ ದೊಡ್ಡಪ್ಪನ ಮಕ್ಕಳಾಗಿರ್ಬೋದು, ಅಣ್ತಮ್ಮಂದ್ರ ಮಕ್ಕಳಾಗಿರ್ಬೋದು. ಅದರಲ್ಲೂ ಯಾರಿಗೆ ಹಣದ ಅವಶ್ಯಕತೆ ಇದೆ, ಯಾರಲ್ಲಿ ಹಣ ಇಲ್ಲೋ ವಿವಾಹ ಮಾಡ್ತಾ ಇರ್ತಾರೆ ಪಾಪ, ಕನ್ಯಾದಾನ ಅದು ಭಾರಿ ವಿಶೇಷವಾದ ಫಲ. ಅದನ್ನು ಹೇಳ್ತಾ ಇದ್ದಾರೆ ಜ್ಞಾನಿಗಳು ನೋಡಿ. ಗೌರೀಂ ಕನ್ಯಾಂ ತಥಾ ದೇಹಿ, ಒಳ್ಳೆಯ ಆ ಕನ್ಯಾದಾನವನ್ನ ಮಾಡೋದ್ರಿಂದ ಒಳ್ಳೆಯ ಸಂತತಿ ಆಗ್ತಾ ಇದೆ. ಇತಿ ಶ್ರುತ್ವ ತಥೋ ರಾಜ, ರಾಜ ಕೇಳ್ದ, ಬಹಳ ಸಂತೋಷ ಆಗ್ಬಿಡ್ತು ಅವನಿಗೆ. ಓ ಹೌದಾ, ಹಾಗಿದ್ರೆ ನಾನು ದಾನ ಮಾಡ್ತೀನಿ ಅಂತ ಒಳ್ಳೆಯ ಆ ಜ್ಞಾನಿಗಳನ್ನ ಕರೆದು ದಾನವನ್ನ ಮಾಡ್ತೀನಿ ಅಂತ ಹೇಳಿ ಸಂಕಲ್ಪ ಮಾಡಿಕೊಂಡ. ಕೊನೆಗೊಂದು ಮಾತು ಹೇಳ್ತಾರೆ, ಯ ಇದಂ, ಈ ರೀತಿಯಾಗಿ ಯಾರು ಸಂಕಲ್ಪಪೂರ್ವಕವಾಗಿ ದಾನವನ್ನಾಗಿ ಮಾಡ್ತಾರೋ, ಯ ಇದಂ ಶೃಣುಯಾತ್ ಭಕ್ತ್ಯಾ, ಈ ಕಥೆಯನ್ನ ಯಾರು ಶ್ರವಣ ಮಾಡ್ತಾರೋ ಅವರಿಗೂ ಒಳ್ಳೆಯ ಸಂತತಿ ಆಗ್ತಾ ಇದೆ ಅಂತ. ದಾನ ಕೊಡೋದು ಮತ್ತೆ ಈ ಸಂತತಿ ಆಗ್ಲಿಕ್ಕೆ ಇದು ಒಂದು ಕಾರಣ. ಅಪುತ್ರೋ ಅಪುತ್ರ ಲಭತೆ ಪುತ್ರಂ ಸಂಕ್ಷೇಪಾತ್ ಕಥಿತಮ್ಮಯ, ಬಹಳ ಸಂಕ್ಷೇಪವಾಗಿ ಹೇಳಿದ್ದೀನಿ ಅಂದ್ರು Padma purana ದಲ್ಲಿ ವೇದವ್ಯಾಸ ದೇವರು ಹೇಳ್ತಾ ಇದ್ದಾರೆ. ಭಕ್ತ್ಯಾ ಶ್ರುತ್ವಾ ತು ಯಾನಾರಿ, ಭಕ್ತಿಯಿಂದ ಯಾರು ಶ್ರವಣ ಮಾಡ್ತಾರೋ, ಯಾರು ಹೇಳ್ತಾರೋ, ಯಾರು ಕೇಳ್ತಾರೋ, ಅಷ್ಟೇ ಅಲ್ಲ ಬ್ರಾಹ್ಮಣ ಪೂಜನಂ, ವಿಪ್ರನಾಗಿರುವಂತಹ ಜನ್ಮಾನಾಜ್ಜಾಯತೆ ಜಂತುಹು ಸಂಸ್ಕಾರೈ ದ್ವಿಜ ಉಚ್ಯತೆ ವೇದಾಭ್ಯಾಸೇನ ವಿಪ್ರತ್ವಂ ತ್ರಿಭಿಃ ಶ್ರೋತ್ರಿಯ ಉಚ್ಯತೆ ಅಂತ ಹೇಳದ ಹಾಗೆ ಶ್ರೋತ್ರಿಯನಾಗಿರುವಂತಹ ಸದಾಚಾರದಿಂದ ಕೂಡಿರುವಂತಹ ಜ್ಞಾನಿಯ ಪೂಜೆಯನ್ನ ಮಾಡುವಂಥದ್ದು ಯಾರು ಮಾಡ್ತಾರೋ ಅವರಿಗೆ ಸುಪುತ್ರಾಸ ಭವೇ ನಿತ್ಯಂ, ಒಳ್ಳೆಯ ಸಂತತಿ ಅವರಿಗಾಗತ್ತೆ. ಸಂತತಿಯಾಗಬೇಕಾ? ಜ್ಞಾನಿಗಳನ್ನ ಕರೆದು ಮನೆಯಲ್ಲಿ ವಿಶೇಷವಾಗಿ ಅನ್ನದಾನ ಮಾಡಿ, ಇಚ್ಛಾಭೋಜನ ಮಾಡಿಸಿ. ಇನ್ನೂ ಶಾಸ್ತ್ರದ ಅಭಿ ಭಾಷೆಯಲ್ಲೇ ಹೇಳಬೇಕು ಅಂದ್ರೆ ಆ ಜ್ಞಾನಿಗಳನ್ನ ಕರೆದು ಅವ್ರಿಗೆ ಕೇಳಿ, ನೀವೇನ್ ಊಟ ಮಾಡ್ತೀರಿ, ಏನ್ ಸ್ವೀಕಾರ ಮಾಡ್ತೀರಿ, ಶಾಸ್ತ್ರಬದ್ಧವಾಗಿ ಆ ಭಗವಂತನಿಗೆ ನೈವೇದ್ಯವನ್ನ ಮಾಡಿ ಸರಿಯಾದ ಸಮಯಕ್ಕೆ, ಅಂದ್ರೆ ಹಸಿದಿರುವಂತಹ ಸಮಯಕ್ಕೆ, ಹನ್ನೆರಡೂವರೆ ಸಮಯ ಬಹಳ ಲೇಟ್ ಅಂದ್ರೆ, ಬೇಗ ಅಂದ್ರೆ ಹನ್ನೊಂದುವರೆಯಿಂದ ಹನ್ನೆರಡು ಗಂಟೆ, ಆ ಸಮಯಕ್ಕೆ ಸರಿಯಾಗಿ ಬ್ರಾಹ್ಮಣರನ್ನ ಕರೆದು ನೈವೇದ್ಯ ಮಾಡಿ ಭಗವಂತನಿಗೆ ಸಮರ್ಪಣೆ ಮಾಡಿ ಆ ಜ್ಞಾನಿಗಳಿಗೆ ಭೋಜನವನ್ನ ಮಾಡಿಸೋದ್ರಿಂದ, ವಸ್ತ್ರ ಪಾತ್ರವನ್ನ ದಾನ ಕೊಡೋದ್ರಿಂದ ಒಳ್ಳೆಯ ಸಂತತಿಯಾಗತ್ತೆ. Padma purana ಹೇಳ್ತಾ ಇದೆ, ಸುಪುತ್ರಾಸ ಭವೇ ನಿತ್ಯಂ ಶಾಸ್ತ್ರೋಕ್ತ ವಿಧಿನಾ ದ್ವಿಜ. ನನ್ನ ಮಾತಲ್ಲ, Padma purana ಹೇಳ್ತಾ ಇದೆ, ಶಾಸ್ತ್ರೋಕ್ತ ವಿಧಿಯಿಂದ ಆ ದ್ವಿಜನನ್ನ ಪೂಜಾ ಮಾಡೋದ್ರಿಂದ. ಹೆಂಗ್ ಪೂಜಾ ಮಾಡಬೇಕು ಅದನ್ನು ಹೇಳ್ಬಿಟ್ರು. ನಾ ಈಗ ಹೇಳಿದ್ನಲ್ಲ ಅದನ್ನೇ ಹೇಳ್ತಾರೆ. ಸುವರ್ಣಂ ರಜತಂ ವಸ್ತ್ರಂ ಪುಷ್ಪಮಾಲ್ಯಾಂಚ ಚಂದನಂ. ಸುವರ್ಣವನ್ನ ಅಂದ್ರೆ ಬಂಗಾರವನ್ನ, ಆಗ್ಲಿಲ್ಲ ಕನಿಷ್ಠ ಪಕ್ಷ ಬೆಳ್ಳಿಯನ್ನ, ರಜತಂ ವಸ್ತ್ರ ಸಹಿತವಾಗಿ ಪುಷ್ಪಮಾಲೆಯನ್ನ ಹಾಕಿ ಗಂಧವನ್ನ ಕೊಟ್ಟು ಯೋ ದದ್ಯಾತ್, ಅವನಿಗೆ ಆ ಜ್ಞಾನಿಗೆ ಸಮರ್ಪಣೆಯನ್ನ ಮಾಡೋದ್ರಿಂದ ಭಕ್ತ್ಯ ಶಾಠ್ಯತನದಿಂದ, ಅಥವಾ ಅಯ್ಯೋ ಹೇಳ್ಬಿಟ್ಟಿದ್ದಾರಲ್ಲ ಕೊಡಬೇಕಲ್ಲ ಅಂತ ಕೊಡೋದಲ್ಲ, ಅಶ್ರದ್ಧೆಯಿಂದ ಮಾಡಬಾರ್ದು. ಅಶ್ರದ್ಧೆಯ ಹುತಂ ದತ್ತಂ ಕೃಷ್ಣ ಹೇಳ್ತಾನೆ ಗೀತೆಯಲ್ಲಿ. ಹಾಗಾಗಿ ಶ್ರದ್ಧೆಯಿಂದ ದಾನ ಕೊಡಬೇಕು, ಭಕ್ತಿಯಿಂದ ಕೊಡಬೇಕು. ಸರ್ವ ಪಾಪ ಪ್ರಣಾಶನಂ, ಎಲ್ಲ ಪಾಪಗಳು ಪರಿಹಾರ ಆಗ್ತಾ ಇದ್ದಾವೆ. ಪೂರ್ವಜನ್ಮನಿ ಯೋ ಮೂಢ ಬ್ರಹ್ಮಬಾಲ ಘಾತುಕಃ ತಸ್ಯ ಕ್ರೂರೋ ಭವೇತ್ ಪುತ್ರಃ ಸಪ್ತ ಜನ್ಮಾಂತರೈರ್ವಿರ್ವೇದಿತ. ಒಂದೇ ಮಾತಿನಲ್ಲಿ ಹೇಳ್ತಾರೆ, ಹಿಂದಿನ ಜನ್ಮದಲ್ಲೇನಾದ್ರೂ ಮಕ್ಕಳನ್ನ ಕೊಂದಿದ್ರೆ, ಕೊಲ್ಲೋದು ಅಂದ್ರೆ ಸಂಹಾರ ಮಾಡೋದು ಅಂತ ಅಷ್ಟೇ ಅರ್ಥ ಅಲ್ಲ. ಯಾರಾದ್ರೂ ಮಕ್ಕಳು ಮುಂದುವರಿತಾ ಇದ್ದಾರೆ, ಒಳ್ಳೆ ಹೆಸರು ಗಳಿಸ್ತಾ ಇದ್ದಾರೆ, ಇವರಿಗೆ ಒಟ್ಟ ಸಹನೆ ಆಗ್ತಿರೋದಿಲ್ಲ, ಮನಸ್ಸಿನಲ್ಲೇ ಕುದಿತಾ ಇರ್ತಾರೆ, ಅಯ್ಯೋ ಹಂಗಾಗ್ಬಿಡ್ತಲ್ಲ, ತನ್ನ ಮಕ್ಳಿಗೆ ಹಂಗಾಗ್ಲಿಲ್ಲಲ್ಲ, ಅಥವಾ ಏನಾದ್ರೂ ಕೆಟ್ಟದನ್ನ ಹೇಳುವಂಥದ್ದು, ಅಪಪ್ರಚಾರ ಮಾಡುವಂಥದ್ದು, ಪರನಿಂದನೆ ಮಾಡುವಂಥದ್ದು, ಆ ಮಗುವಿಗೆ ಹಿಂಸೆ ಆಗೋ ಹಾಗೆ ಮಾಡುವಂಥದ್ದು, ಇವೆಲ್ಲವೂ ಆ ಹಿಂಸೆಯನ್ನ ಸಂಹಾರ ಮಾಡದಂಥದ್ದೇ ಪಾಪ. ಏನಾದ್ರೂ ಕೊಂದಿದ್ರೆ ಆ ಅಂಥದ್ರಲ್ಲಿ ಏನಾಗತ್ತೆ, ಅವರಿಗೆ ಕ್ರೂರನಾಗದ ಮಗ ಹುಡ್ತಾನಂತೆ ಈ ಜನ್ಮದಲ್ಲಿ. ಅಷ್ಟೇ ಅಲ್ಲ, ಏಳು ಜನ್ಮದವರೆಗೆ ಅಂತಹ ಕ್ರೂರಿಯಾದ ಮಗನೇ ಹುಡ್ತಾನೆ. ಅದಕ್ಕೆ ನಾವೇನ್ ಮಾಡಬೇಕು, ಹಂಗಾಗೋದು ಬೇಡ. ಅದಕ್ಕೋಸ್ಕರವಾಗಿ ಒಳ್ಳೆಯ ಜ್ಞಾನಿಯಾಗಿರುವಂತಹ ವಿಪ್ರನನ್ನ ಪೂಜೆಯನ್ನ ಮಾಡೋದ್ರಿಂದ, ಒಳ್ಳೆಯ ಕನ್ಯಾದಾನವನ್ನ ಮಾಡೋದ್ರಿಂದ, ಕುಂಬಳಕಾಯಿಯನ್ನ ಎತ್ತನ್ನ ಸುವರ್ಣ ಸಹಿತವಾಗಿ ವಸ್ತ್ರವನ್ನ ದಾನ ಮಾಡೋದ್ರಿಂದ, ಗೋದಾನವನ್ನ ಮಾಡೋದ್ರಿಂದ ಒಳ್ಳೆಯ ಸಂತತಿಯಾಗ್ತಾ ಇದೆ. Padma purana ನಮಗೆ ಬಹಳ ಸುಂದರವಾಗಿ ಬ್ರಹ್ಮಖಂಡದ ಬ್ರಹ್ಮನಾರದ ಸಂವಾದದಲ್ಲಿ ಬಂದಿರುವಂಥದ್ದು ಕರ್ಮ ವಿಪಾಕ ಕಥನ ಅಂತ ಇದನ್ನು ಕರೀತಾ ಇದ್ದಾರೆ. ಅದರಿಂದ ಒಳ್ಳೆಯ ಸಂತತಿಯಾಗತ್ತೆ ಅಂತ ಹೇಳಿ ಬ್ರಹ್ಮದೇವರು ನಾರದರಿಗೆ ತಿಳಿಸ್ತಾ ಇದ್ದಾರೆ.